ಹಾಗೆ ಗಿರಿಜಾ ಲೋಕೇಶ್ ಅಮ್ಮನವರ ಹೇಳಿಕೆ, ಶ್ರದ್ಧಾಂಜಲಿ ಅನ್ನೋದು ಭೂಮಿಯಲ್ಲಿ ಇರುವ ಪದ್ಧತಿ ಅಷ್ಟೇ, ಅವರ ಆತ್ಮ ಎಲ್ಲೂ ಹೋಗಿಲ್ಲ, ಈ ತೋಟದಲ್ಲೇ ಸುತ್ತುತ್ತಿದೆ. ಚಿತ್ರರಂಗದ ಕಲಾವಿದರು ಅಮರರು, ಅವರಿಗೆ ಸಾವಿಲ್ಲ. ಒಂದು ಹೆಣ್ಣು ಹೇಗೆ ಬದುಕಬೇಕು ಅನ್ನೋದನ್ನ ತೋರಿಸಿದ್ದು ಲೀಲಮ್ಮ.
ಈ ಜಮೀನಲ್ಲೇ ಸುತ್ತಾ ಇರುತ್ತೆ. ಅವರೆಲ್ಲ ನಮ್ಮನ್ನು ನೋಡ್ತಾ ಇದ್ದಾರೆ, ನಾವೇನು ಮಾಡ್ತಾ ಇದ್ದೀವಿ ಅಂತ. ಅವರ ರಕ್ಷೆ ಅವರ ಮಗಳ ಮೇಲೆ ಯಾವತ್ತೂ ಸದಾ ಇರುತ್ತೆ. ಮರೆಯೋದು ಗಿರಿಯೋದು ಅದೆಲ್ಲ ಸಾಧ್ಯನೇ ಇಲ್ಲ. ಯಾಕೆಂದರೆ ಚಿತ್ರರಂಗ ಕಲಾವಿದರು ಅಮರರು, ಯಾವಾಗಲೂ ಅವರನ್ನು ನಾವು ಜ್ಞಾಪಿಸ್ಕೋಬೋದು. ಈಗಂತೂ ಯಾವಾಗ ಬೇಕಾದರೂ ಅವರನ್ನು ನೋಡುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಅವರು ಎಲ್ಲೂ ಹೋಗಿಲ್ಲ. ಅವರ ಜೀವನ ನಮಗೆ ಮಾದರಿ. ಒಂದು ಹೆಣ್ಣು, ಒಂಟಿ ಹೆಣ್ಣು ಹೇಗೆ ಬದುಕಬೇಕು, ಎಲ್ಲವನ್ನ ಎದುರಿಸಿ ಹೇಗೆ ಬದುಕಬೇಕು ಅನ್ನೋದನ್ನ ನಮಗೆಲ್ಲ ತೋರಿಸ್ಕೊಟ್ಟವರು ಕಲಾವಿದೆ ಆಗಿದ್ರು ಅಂತ. ಕಲಾವಿದೆ ಅನ್ನೋದೇ ಕಲಾವಿದರಿಗೆ, ಚಲನಚಿತ್ರರಂಗದ ಕಲಾವಿದರಿಗೆ ಯಾವತ್ತೂ ಒಂದು ಸಮಾಜ ಗೌರವ ಕೊಟ್ಟು ನಡೆಸ್ಕೊಂಡಿದ್ದೇ ಇಲ್ಲ ಅಂತ ಹೇಳ್ಬೋದು.
ಮೈಕ್ ಬಂದ್ ಮಾಡಕ್ಕೆ.
ಓ, ಅವರ ಸಿನಿಮಾದವರು, ಅವರ ನಾಟಕದವರು ಅಂತ ಹೇಳೋದೇ ಹೆಚ್ಚು. ಅದರಲ್ಲಿ ಎಷ್ಟು ಗೌರವನ ನಾವು ಗಳಿಸ್ಕೋಬೇಕು ಅನ್ನೋದನ್ನ ಇವರನ್ನ ನೋಡಿ ನಾವು ಕಲ್ತ್ಕೋಬೇಕು. ಅಷ್ಟು ಗೌರವ ಇದ್ದಾಗ ಅವರ ಮನಸ್ಸಿಗೆ ನಾವೆಷ್ಟು ಕಷ್ಟ ಕೊಟ್ಟಿದ್ದೀವಿ, ಎಷ್ಟು ನೋವನ್ನು ಕೊಟ್ಟಿದ್ದೀವಿ. ಈಗ ನಾವು ಅವರನ್ನ ಹಾಡಿ ಹೊಗಳಿದ್ರೆ ಏನ್ ಪ್ರಯೋಜನ? ಆದ್ರೆ ಅವರು ಯಾರು ಏನೇ ಅಂದ್ರು ತಮ್ಮ ಪಾಡಿಗೆ ತಮ್ಮ ಕೆಲಸವನ್ನ ಮಾಡಿ ಈ ಭೂಮಿಗೆ ಬಂದು ತನ್ನ ಜೀವನವನ್ನ ಸಾರ್ಥಕಗೊಳಿಸಿಕೊಂಡು ಹೋಗಿದ್ದಾರೆ. ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ.